ನೋಡ,
ಮತ್ತು ಪುಂಡಿಗೆ ಹೋಗ್ತದೆ ಅದು, ಎಂತ ಆಗೋದಿಲ್ಲ, ಒಳ್ಳೆ ಆಗ್ತದೆ.
ನಂಗೆ ಇದು ಬೆಳ್ತಿ ಊಟಕ್ಕೆ ತುಂಬ ಇಷ್ಟ.
ಹ್ಞೂ, ಇಷ್ಟ ಆಗ್ತದೆ, ಒಳ್ಳೆ ಆಗ್ತದೆ.
ತುಪ್ಪ ಅನ್ನಕ್ಕೆ, ಇವನ್ ಮೊಸರು ಊಟಕ್ಕೆ ಸಹ ಸೂಪರ್ ಆಗತ್ತೆ.
ಹಾಂ, ಮೊಸರು ಊಟಕ್ಕೆ ತುಂಬ ಉಷ್ಣ ಅಲ್ಲ, ಅದು ತಂಪೆ ಅದು.
ಹೀಟಲ್ಲ, ತಂಪೆ ಮೆಂತೆ ಅಲ್ವಾ?
ಎಷ್ಟುದು ಎಷ್ಟು ಒಳ್ಳೆದಂದರೆ ಬಾಣಂತಿಯರಿಗೆ ಮೆಂತೆ ಗೊಜ್ಜು ಮಾಡಿ ಕೊಡ್ಬೋದು.
ಹಾ, ನಾನು ಈಗ ಕೇಳಬೇಕು ಅಂತಿದ್ದೆ ಬೇರೆ. Hello friends, welcome to Bhavaloka. ನಾನಿವತ್ತು ನಿಮಗೆ ಒಂದು ಟ್ರೆಡಿಷನಲ್ ಆದ ಮೆಂತೆಯ ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಆ, ಅಮ್ಮ ಮಾಡ್ತಾರೆ, ಬನ್ನಿ ಹೇಗೆ ಮಾಡುವ ಅಂತ ಕೇಳುವ.
Mente Gojju ಈಗ ಮಾಡ್ತಾ ಇದ್ದೇನೆ. ಮೆಂತೆ ಗೊಜ್ಜಿಗೆ ಬೇಕಾಗುವ ಮೊದಲು ಒಗ್ಗರಣೆಗೆ ಇಡಬೇಕು.
ತೆಂಗಿನೆಣ್ಣೆ ತಗೊಂಡಿದ್ದೀರಾ?
ಹಾಂ, ತೆಂಗಿನೆಣ್ಣೆ, ಶುದ್ಧವಾದ ತೆಂಗಿನೆಣ್ಣೆ ಒಂದೆರಡು ಮೂರು ಸ್ಪೂನ್ ಸಾಕು. ಸಾಸಿವೆ, ಹ್ಞೂ ಸಾಸಿವೆ ಒಂದು ಸ್ಪೂನ್ ಸಾಕು.
ಒಗ್ಗರಣೆಗೆ ಫಸ್ಟು ಸಾಸಿವೆ,
ಒಗ್ಗರಣೆಗೆ ಮೆಣಸು ಮತ್ತು ಸಾಸಿವೆ. ಬೇವಿನ ಸೊಪ್ಪು ಹಾಕುವ, ಅದು ಸಿಡಿಬೇಕು. ಸಿಡಿಲಿಕ್ಕೆ ಶುರುವಾದಾಗ ಬೇವಿನ ಸೊಪ್ಪು ಹಾಕಿ ಮೆಂತೆ ಹಾಕಬೇಕು ಬೇಯಲಿಕ್ಕೆ. ತುಂಬ ಈ ಒಗ್ಗರಣೆಯ ಒಂದು ಪರಿಮಳ. ಮೆಂತೆ ಹಾಕುವ ನೋಡಿ, ಒಂದು ನಾಲ್ಕು ಸ್ಪೂನ್ ತಗೊಂಡಿದ್ದೇನೆ ಸಣ್ಣ ಸ್ಪೂನಲ್ಲಿ. ಈಗ ಅಲ್ಲ ನೋಡಿ ಹಾಕ್ತಾ ಇದ್ದೇನೆ ನೋಡಿ. ನೋಡಿ,
ನೀರು ಬೇಯಬೇಕು ಮೆಂತೆ.
ಹಾಂ, ನೀರಲ್ಲಿ ಚೆನ್ನಾಗಿ ಬೇಯಬೇಕು ಅದು. ಅದು ನೋಡಿ ಎಷ್ಟು ಹುರಿದದು ಕೆಂಪಗೆ ಆಗಬೇಕು ನೋಡಿ, ಸ್ವಲ್ಪವೂ ಕಹಿ ಬರುವುದಿಲ್ಲ ಅದು. ನಾವು ಹಾಕಿದ ಇಂಗ್ರೀಡಿಯೆಂಟ್ಸ್ ಮೆಂತೆ ಅಂತಲೇ ಗೊತ್ತಾಗುವುದಿಲ್ಲ. ಮೆಂತೆಯನ್ನು ಬೇಯಿಸಿಟ್ಟಿದ್ದೇನೆ, ಅದು ಚೆನ್ನಾಗಿ ಮುಚ್ಚಿ ಬೇಯಬೇಕು.
ಓಕೆ
ಐದು ನಿಮಿಷದಿಂದ ಏಳು ನಿಮಿಷ ಸಾಕಾಗ್ತದೆ, ಹೆಚ್ಚು ಕಡಿಮೆ. ಬೇಕಿದ್ದರೆ ಅದು ನೋಡಿಕೊಂಡು ಸ್ವಲ್ಪ ಒಂದು ಹತ್ತು ನಿಮಿಷ ಆದರೂ ತೊಂದರೆ ಇಲ್ಲ, ಸರಿ ಬೇಯಬೇಕದು.
ಓಕೆ,
ಈಗ ಬೇಯ್ತಾ ಉಂಟು. ಈಗ ಇದಕ್ಕೆ ಮೆಂತೆ ಗೊಜ್ಜಿಗೆ ನಾವು ಕಡಿಲಿಕ್ಕುಂಟು ಸ್ವಲ್ಪ ತೆಂಗಿನ ತುರಿ, ಒಂದು ಮುಕ್ಕಾಲು ಗಡಿಯಷ್ಟು ಉಂಟು. ಸಣ್ಣ ಕಾಯಿ ಆದರೆ ಒಂದು ಗಡಿ ಆದೀತು, ಇದು ದೊಡ್ಡ ಕಾಯಿ ಆಗಿ ಮುಕ್ಕಾಲು ಗಡಿ ತಗೊಂಡದ್ದು ನಾನು. ಸ್ವಲ್ಪ ಮೆಣಸು ಖಾರಕ್ಕೆ ಬೇಕಾದಷ್ಟು, ನಿಮಗೆ ಬೇಕಿದ್ದರೆ ಹೆಚ್ಚು ಸೇರಿಸುವುದು. ಇಲ್ಲಿ ಒಂಬತ್ತು ಮೆಣಸು ಹಾಕಿದ್ದೇನೆ ನಾನು.
ಅದು ಕಾ ಹುಳಿ ಸಹ ಅಷ್ಟೇ ಹಾಕ್ತೇವಲ್ಲ ಜಾಸ್ತಿ.
ಹಾಂ, ಹುಳಿ ಕೂಡ ಅದೇ, ಅದು ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ಎಲ್ಲವೂ ಸರಿ ಬೀಳ್ಬೇಕು ಅದಕ್ಕೆ. ಆಮೇಲೆ ಒಂದು ಶುಂಠಿ ಒಂದು
ಹ್ಞೂ
ನೋಡಿ ಎಷ್ಟು ನೋಡಿ, ಸ್ವಲ್ಪ ಎಳ್ಳು, ಕರಿ ಎಳ್ಳು, ಬಿಳಿ ಎಳ್ಳು ಆದೀತು. ನಾನಿಲ್ಲಿ ಕರಿ ಎಳ್ಳು ತಗೊಂಡಿದ್ದೇನೆ. ಬೆಲ್ಲವನ್ನು ಬೇಯಿಸುವಾಗ ಹಾಕೋದು.
ಓಕೆ, ಇದಿಷ್ಟು ಅರಿಲಿಕ್ಕೆ.
ಹ್ಞೂ, ಇದಿಷ್ಟು ಅರಿಲಿಕ್ಕೆ.
ಬೇವಿನ ಸೊಪ್ಪು ಬೇಡ.
ಬೇಯಿಸೋಕೆ ಬೇಡ, ಹಾಕಿದ್ದೆಲ್ಲ.
ಉಪ್ಪು
ಉಪ್ಪು ಹಾಕ್ಲಿಕ್ಕೆ ಉಂಟು, ಉಪ್ಪದು ಬೇಯಿಸುವಾಗ.
ಓಕೆ, ಈಗ ಬೇಡ.
ಹ್ಞೂ, ಮೆಣಸು ಬೆಲ್ಲ ಎಲ್ಲ ನಮ್ಮ ಸಿಹಿ ಎಷ್ಟು ಬೇಕೋ ಆ ಅಷ್ಟು ಅನುಗುಣವಾಗಿ ಹಾಕಿದರೆ ಆಯಿತು.
ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸು, ಸಿಹಿ ಬೇಕಿದ್ರೆ ಸಿಹಿ ಹಾಕಬೇಕು.
ಹಾಂ, ಜಾಸ್ತಿ ಸಿಹಿ ಹಾಕಿದರೆ ಆಯಿತು.
ಖಾರವೂ ಅಷ್ಟೇ, ನಮಗೆ ಖಾರ ಜಾಸ್ತಿ ಆಗಬೇಕು ಅಂದರೆ ಸ್ವಲ್ಪ ಹಾಕ್ಬೋದು. ನಾನಿನ್ನು ತುಂಬ ಖಾರ ಹಾಕಲಿಲ್ಲ.
ಅದ್ರ ಒಳ್ಳೆ ಕಲರ್ ಬಂದಿದೆ.
ಹ್ಞೂ ಅದು ಇನ್ನು ಕುದಿಬೇಕು, ಆಗ ಒಳ್ಳೆ ಕಲರ್ ಬರ್ತದೆ. ಒಂದು ಹದಿನೈದು ದಿವಸಕ್ಕೆಲ್ಲ ಎಂತಾಗೋದಿಲ್ಲ ಅದು.
ಇದ್ರ ಫ್ರಿಜ್ಜಲ್ಲಿ ಏನು ಇಡೋದು ಬೇಡ.
ಫ್ರಿಜ್ಜಲ್ಲಿ ಇಡಬೇಕು ಅಂತ ಇಲ್ಲ, ನಾವು ಹೊರಗೆ ಇಟ್ಟರು ಉಳೀತದೆ.
ಇದೀಗ ಒಂದು ಎಷ್ಟೊತ್ತು ಬೇಕು ನಿಮಗೆ?
ಕಾಲು ಗಂಟೆ ಬೇಕು ಅದು. ಅದಕ್ಕೆ ಹಿಡಿಬೇಕು ಮೆಂತೆ ಇದೆಲ್ಲ, ಮೆಂತೆ ಮೆಂತೆಗೆ ಹಿಡಿಬೇಕು ಅಂತ.
ಹಾಂ ಓಕೆ. ಉಪ್ಪು ಹಾಕ್ಬೇಕಲ್ಲ ಈಗ?
ಹಾಂ, ಉಪ್ಪು ಹಾಕಲಿಲ್ಲ, ಉಪ್ಪು ಹಾಕಿ ಸ್ವಲ್ಪ ನೀರು ಮಾಡಬೇಕು ಅದನ್ನು, ಅಷ್ಟು ಗಟ್ಟಿ ಇರಬಾರ್ದು.
ಮತ್ತೆ ಅದು ಕುದಿದು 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 ಬ್ಲೆಂಡ್ ಆಗಿ ಬರ್ತದೆ ಅವಾಗ.
ಹಾಂ ಹೌದು, ಹಾಂ ಆಯಿತು.
ಎಣ್ಣೆ ಬಿಡ್ಲಿಕ್ಕೆ, ಎಣ್ಣೆ ಬಿಟ್ಟಾಗ ಆಯಿತು ಅಂತ ಲೆಕ್ಕ.
ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು, ಹುಳಿ, ಬೆಲ್ಲ ಹಾಕಬೇಕು. ಖಾರ ಕೂಡ.
ಈ ಕೆಲವರಿಗೆ ಸ್ವಲ್ಪ ಉಪ್ಪು ಜಾಸ್ತಿ ಬೇಕು, ಅವ್ರು ಉಪ್ಪು ಜಾಸ್ತಿ ಹಾಕೋಬೋದು.
ಹೌದು ಹೌದು, ಖಾರ ಜಾಸ್ತಿ ಬೇಕಾದ್ರೆ ಖಾರ ಹಾಕ್ಬೋದು.
ಇದು ತುಪ್ಪ ಅನ್ನಕ್ಕೆ ಒಳ್ಳೆ ಆಗ್ತದಲ್ಲ.
ಬೇಕಿದ್ರೆ ನೋಡಿಕೊಂಡು ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಬೋದು ಅಂತ
ಸ್ವಲ್ಪ ನೀರು ಬೇಕಾ?
ಇರಬೇಕು.
ಮತ್ತೆ ಪುನಃ ಒಗ್ಗರಣೆ ಕೊಡ್ಲಿಕ್ಕೆ ಉಂಟಲ್ಲ.
ಪುನಃ ಬೇಕಿದ್ರೆ ಕೊಡುವ, ಅನಿವಾರ್ಯ ಅಲ್ಲ, ಕೊಡದಿದ್ರೂ ಆಗ್ತದೆ.
ಓಕೆ,
ಬೇವಿನ ಸೊಪ್ಪು ಮಾತ್ರ ಮೇಲಿಂದ ಹಾಕಿ.
ಯಾರಿಗೆ ಒಗ್ಗರಣೆ ಜಾಸ್ತಿ ಬೇಕೋ ಅವ್ರು ಕೊಟ್ಕೋಬೋದು.
ಹಾಂ ಅದೇ ಒಗ್ಗರಣೆ ಹಾಕಿದರೂ ತೊಂದರೆ ಇಲ್ಲ.
ಹಾಂ, ಇವಾಗ ಒಳ್ಳೆ ಕಲರೇ ಸ್ವಲ್ಪ ಚೇಂಜ್ ಆಯಿತು.
ಹಾಂ, ಏನದು ಕುದಿದಾಗುವ ಕಪ್
ಒಳ್ಳೆ ಪರಿಮಳ ಸಹ ಉಂಟು, ನೋಡುವಾಗ ತಿನ್ನಬೇಕು ಅಂತ ಆಗ್ತದೆ.
ಅದು ಮೆಂತೆ ಅಂತಲೇ ಗೊತ್ತೇ ಆಗುವುದಿಲ್ಲ, ಸ್ವಲ್ಪವೂ ಕಹಿ ಇರೋದಿಲ್ಲ. ಸ್ವಲ್ಪ ಒಳ್ಳೆ ಕಲರ್ ಈಗ ನೋಡಿ. ಮೆಂತೆ ಈ ಗೊಜ್ಜುಂಟಲ್ಲ, ಒಂದು ಹದಿನೈದು ದಿವಸಕ್ಕೆಲ್ಲ ಎಂತ ಆಗುವುದಿಲ್ಲ ಇಟ್ಟರೆ. ಫ್ರಿಜ್ಜಲ್ಲಿ ಇಡಬೇಕು ಅಂತಿಲ್ಲ, ಹೊರಗಲೇ ಇಡ್ಬೋದು. ಮತ್ತು ಇದು ದೋಸೆಗೆ, ಚಪಾತಿಗೆ,
ನೋಡ,
ಮತ್ತು ಪುಂಡಿಗೆ ಹೋಗ್ತದೆ, ಅದು ಎಂತ ಆಗುವುದಿಲ್ಲ, ಒಳ್ಳೆ ಆಗ್ತದೆ.
ಬೆಳ್ತಿಗೆ ಊಟಕ್ಕೆ ಸಹ ಒಳ್ಳೇದಾಗ್ತದಲ್ಲ.
ಹಾಂ, ಬೆಳ್ತಿ ಊಟಕ್ಕೂ ಒಳ್ಳೆದಾಗ್ತದೆ.
ನಂಗೆ ಇದು ಬೆಳ್ತಿಗೆ ಊಟಕ್ಕೆ ತುಂಬ ಇಷ್ಟ.
ಹ್ಞೂ, ಇಷ್ಟ ಆಗ್ತದೆ, ಒಳ್ಳೆ ಆಗ್ತದೆ.
ತುಪ್ಪ ಅನ್ನಕ್ಕೆ, ಇವನ್ ಮೊಸರು ಊಟಕ್ಕೆ ಸಹ ಸೂಪರ್ ಆಗತ್ತೆ.
ಹಾಂ, ಮೊಸರು ಊಟಕ್ಕೆ ತುಂಬ ಒಳ್ಳೆದಾಗ್ತದೆ.
ಇನ್ನೆಂತ ಬೇಡ ನಮ್ಗೆ, ಇದು ಇದ್ರೆ ಊಟ ಮಾಡ್ತಾ ಇರ್ಬೋದು. ಹಾಗೆ ಮೆಂತೆ ಹಾಕಿದ ಕಾರಣ ಅಷ್ಟು ಉಷ್ಣ ಆಗೋದಿಲ್ಲ, ಹೀಟಲ್ಲ, ತಂಪೆ ಮೆಂತೆ ಅಲ್ವಾ.
ಅಲ್ಲ, ಉಷ್ಣ ಅಲ್ಲ, ಅದು ತಂಪೆ ಅದು. ಎಷ್ಟುದು ಎಷ್ಟು ಒಳ್ಳೆದಂದರೆ ಬಾಣಂತಿಯರಿಗಿದ್ರೆ ಮೆಂತ್ಯ ಗೊಜ್ಜು ಮಾಡಿ ಕೊಡ್ಬೋದು.
ಹಾ, ನಾನು ಈಗ ಕೇಳಬೇಕು ಅಂತಿದ್ದೆ, ಬೇರೆ ಬಾಣಂತಿ ಕೊಡ್ಬೋದಾ ಅಂತ.
ಹ್ಞೂ, ಒಳ್ಳೆ ಅದು ಒಳ್ಳೆ ಬೇಯಬೇಕು ಮಾತ್ರ, ಇಷ್ಟಲ್ಲ.
ಹಾ, ಹಸಿ ಬಾಣಂತಿಯರಿಗಲ್ಲ ಅಲ್ವಾ?
ಸ್ವಲ್ಪ ದಿವಸ ಆಗಿ, ಒಂದು ಮೂವತ್ತು ದಿವಸ ಕಳೆದು.
ಹಾಂ ಹಾಂ, ನಾನು ತಿನ್ನಲಿಲ್ಲ.
ನಮ್ಮಲ್ಲಿ ಆ ಕಡೆ ಎಲ್ಲ ಕೊಡುವುದಿಲ್ಲ
ಹಾಂ, ಅಲ್ಲ, ನಂದು ತುಂಬ ಫುಡ್ ರೆಸ್ಟ್ರಿಕ್ಷನ್ ಇತ್ತು, ನನ್ನ ಮಗನಿಗೆಲ್ಲ ಆಗ್ತಿರ್ಲಿಲ್ಲ. ಸೊ ನಾ I was restricting.
ಅಂತ. ಒಳ್ಳೆಯ ಒಂದು ಇದು ಗೊಜ್ಜು ಇದು, ಬೇರೆಂತ ಬೇಕಾಗುದಿಲ್ಲ ಇದಿದ್ರೆ.
ನಿಮಗೆ ಅಂತ ಯಾರು ಹೇಳಿಕೊಟ್ಟದ್ದು?
ಸವಿತಾ ಅಡ್ವಾಯಿಯವರ ಪುಸ್ತಕವೇ ನನ್ನ ಕೈಯಲ್ಲುಂಟು.
ಸವಿತಾ ಅಡ್ವಾಯಿ.
ನಾನು ಸವಿತಾ ಅಡ್ವಾಯಿ
ಓಕೆ. ಓ,
ಅವರದ್ದಲ್ಲಿ ತುಂಬ ಗೊಜ್ಜುಗಳು, ಒಳ್ಳೊಳ್ಳೆ ರೆಸಿಪಿಗಳುಂಟು. ಹಾಗೆ ಅದು ತಗೊಂಡಿದ್ದೆ, ಅದನ್ನು ನೋಡಿ ನಾನು ಕಲ್ತದ್ದು. ಮತ್ತು ಈಗ ಯೂಟ್ಯೂಬಲ್ಲೆಲ್ಲ ಉಂಟಲ್ಲ, ಬೇರೆ ಬೇರೆ ರೀತಿಯಲ್ಲಿ ಮಾಡುವುದು ಉಂಟು. ನನಗೆ ಇಷ್ಟ ಆದಿದ್ದು.
ಇದನ್ನು ನಾನು ಯೂಟ್ಯೂಬಲ್ಲಿ ಹಾಕಿದೆಲ್ಲ, ಈಗ ಬೇರೆಯವ್ರಿಗೆ ನೋಡ್ಬೋದಲ್ವಾ?
ಹೌದು, ನೋಡ್ಬೋದು,
ಈಗ ಸೌ ಸವಿತಾ ಅಡ್ವಾಯಿಯಿಂದ ಕಲ್ತ ಪೂರ್ಣಿಮಕ್ಕನವರ ರೆಸಿಪಿ.
ಮಾಡಿ ನೋಡಿ.
ಆ ಗಜ ಗಜ ಅಂತ ಕುದೀತಾ ಇದೆ, ಪರಿಮಳ ಬರ್ತಾ ಇದೆ. ಮುಚ್ಚಿ ಇಷ್ಟು ಬೇಯಿಸುವುದು ಅಂತ ಬೇಡ ಇದು.
ಇದು ಮುಚ್ಚಿಡಬೇಕು ಅಂತೆಲ್ಲ, ಅದು ಬೆಂತಲ್ಲ, ಮೆಂತೆ ಮೆತ್ತೆ ಬೆ ಬೆಂದಾಗಿದೆ, ಅದಿನ್ನು ಅದರೊಟ್ಟಿಗೆ ಬೆರೆದು ಹೋದರೆ ಆಯಿತು.
ವಾವ್, ಕಲರ್. ನಂಗೀಗ ಊಟ ಮಾಡುವ ಅಂತ ಅನಿಸ್ತಾ ಉಂಟು.
ಹ್ಞೂ
ಎಂತಕ್ಕೆ?
ಉದ್ದಿನ ದೋಸೆಗೆ, ತೆಳ್ಳವಿಗೆ, ಚಪಾತಿಗೆ ಎಲ್ಲ ಬೆಸ್ಟ್ ಕಾಂಬಿನೇಷನ್ ಇದು.
ಓ, ಎಲ್ಲದಕ್ಕೆ ಸಾಕ್ತದೆ.
ಹ್ಞೂ ಪುಂಡಿಗೂ ಆಗ್ತದೆ, ಪುಂಡಿಗೆ ಅದರಿಷ್ಟು ಇದಾಗೋದಿಲ್ಲ, ಸ್ವಲ್ಪ ನೀರು ಬೇಕಲ್ಲ ಅದಕ್ಕೆ. ರಟ್ಟು ರಟ್ಟು ನೋಡಿ ಎಂಥ ಕಲರ್.
ಇದು ಗಟ್ಟಿ ಆಯ್ತಲ್ಲ,
ಹ್ಞೂ ಹ್ಞೂ
ಕುದೀತಾ ಇದೆ. ನೋಡಿರಲ್ಲ ಫ್ರೆಂಡ್ಸ್, Mente Gojju ಹೇಗೆ ಮಾಡೋದು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೇನೆ. ಇದನ್ನ ಟ್ರೈ ಮಾಡಿ, ಸೂಪರ್ ಆಗ್ತದೆ. ಮಿಸ್ ಮಾಡದೆ ಹೇಳಿ ಹೇಗೆ ಆಗ್ತದೆ ಅಂತ.
ಹೇಗಾಗಿದೆ?
Thank you, bye bye.